ಎಸ್, ರಾಜರಾಜೇಶ್ವರಿ ನಗರ ಶಾಸಕರಾಗಿರುವಂತಹ ಮುನಿರತ್ನಂ ವಿರುದ್ಧವಾಗಿ ಒಂದು ಗಂಭೀರವಾದಂತಹ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ಆ, ನಿನ್ನೆ ಈ ವಿಚಾರವಾಗಿ ಅವರೇ ಖುದ್ದು ಮಾತಾಡಿದ್ರು. ಸೊ ಅವ್ರು ನಮ್ಮ ಜೊತೆಲಿದ್ದಾರೆ. ಅವ್ರು ಬೇರೆ ಯಾರಲ್ಲ, ಆ, ಏನು ಲಕ್ಷ್ಮೀದೇವಿ ನಗರದ ಎಕ್ಸ್ ಕಾರ್ಪೊರೇಟರ್ Velu Nayakar ಅವರು. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಏನು ವಿಚಾರ ಅಂತ ತಿಳ್ಕೊಳ್ತಾ ಹೋಗೋಣ. ಸರ್ ನಮಸ್ತೆ. ಸಾಕಷ್ಟು ಒಂದು ಗಂಭೀರವಾದಂತಹ ಆರೋಪವನ್ನು ತಾವು ಮಾಡಿರುವಂಥದ್ದು. ಒಂದು ಎರಡು ಕೋಟಿಗಳಲ್ಲ ಅಥವಾ ಅಲ್ಪ ಸ್ವಲ್ಪ ಮೊತ್ತ ಅಲ್ಲ, ಯಾವುದೇ ಆದ್ರೂ ಒಂದು ರೂಪಾಯಿ ಆದ್ರೂ ಸರ್ಕಾರದ್ದು ಅಥವಾ ಜನರದ ದುಡ್ಡು ಅಂದ್ರೆ ದುಡ್ಡೇನೆ ಅದು. ಅದರಲ್ಲೂ ಕೂಡ ನಲವತ್ತು ನಲವತ್ತೊಂದು ಕೋಟಿ ರೂಪಾಯಿಗಳ ಹಗರಣ ನಡೆದಿರುವಂಥದ್ದು. ಸೊ ಏನ್ ಹೇಳ್ತೀರಾ ಈ ಬಗ್ಗೆ? ಏನ್ ತಮ್ಮ ಸ್ಪಷ್ಟನೆ, ಏನ್ ಹೇಳಕ್ ಬಯಸ್ತೀರಾ ತಾವು?
ಸರ್, ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಾನು ಲಕ್ಷ್ಮೀ ದೇವನಗರ ಭಾಗದಲ್ಲಿ ನಾನು ಕಾರ್ಪೊರೇಟರ್ ಆಗಿದ್ದೆ.
ಹ್ಮ್
ಕೆಲಸ ನಮ್ಮ ಕೈಲಾಗಿರೋ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್
ಆವಾಗ ಎಮ್ ಎಲ್ ಎ ಅವ್ರ ಜೊತೆ ನಾನು, ಅವ್ರು ಎಮ್ ಎಲ್ ಎ, ನಾನು ಕಾರ್ಪೊರೇಟರ್ ಆಗಿದ್ದಾಗ ನಮ್ಮಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇತ್ತು.
ಹ್ಮ್
ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳಿದ್ರೆ corporator M L M L ಎಗೆ ಏನು ಸಂಬಂಧ ಅಷ್ಟೇ.
ಎಸ್
ನಮ್ಮ ಹತ್ರ ಡಿಸ್ಕಸ್ ಮಾಡಿದ್ರು, ಈ ರೀತಿ ಸರ್ಕಾರದಿಂದ ಸುಮಾರು ಅನುದಾನಗಳು ಬಂದಿದೆ, ಅದನ್ನು ಬಡವ್ರಿಗೆ ಯಾವ ರೀತಿಯಲ್ಲಿ ಉಪಯೋಗ ಮಾಡಬೇಕು ಒಂದು ಮಾಡೋಣ, ಯಾರು ಬೆಂಗಳೂರಲ್ಲಿ ಮಾಡಿದಿರ ಮಾಡ್ದಿರೋಂಥ ಒಂದು ಕೆಲಸ ನಾವು ಮಾಡೋಣ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಯಾವ ಥರ ಸರ್ ಅಂದೆ. ಬಡವ್ರಿಗೆ ಎಲ್ಲರಿಗೂ ಈಗ ಮನೆಗಳೆಲ್ಲ ನಾವೆಲ್ಲ ಇನ್ಸ್ಪೆಕ್ಷನ್ ಮಾಡ್ತಾಯಿದ್ವಿ. ನಮ್ಮ ಜೈ ಭುವನೇಶ್ ನಗರ ಅಂತ ಅನ್ಬೋದು, ಬಾಂಬೆ ಕ್ವಾರ್ಟರ್ಸ್ ಆಗ್ಬೋದು, ಮತ್ತು ಅಲ್ಲಿ ಅಲ್ಲಿ ಇರೋಂಥ ಏನೇನು ಸ್ಲಮ್ ಕ್ವಾರ್ಟರ್ಸ್ಗಳಿದೆ ಎಲ್ಲಾರ್ದು ರಿಪೇರಿ ರಿಪೇರಿ ಮಾಡಿಸೋಂಥದ್ದು, ಟೈಲ್ಸ್ ಹಾಕ್ಕೊಡೋಂಥದ್ದು, ಪೇಂಟಿಂಗ್ ಮಾಡಿಸ್ಕೊಡೋಂಥದ್ದು, ಮತ್ತು ಅವ್ರ ಮನೆಗೆ T V, fridge, washing machine ಏನೇನು ಬೇಕು ಎಲ್ಲ ಕೊಟ್ಟು ಸವಲತ್ತು ಕೊಟ್ಬಿಡೋಣ ಅಂದರು. ನಾನು ಸಂತೋಷ ಆಯಿತು ನನಗೆ, ಪ ಬಡವ್ರಿಗೆ ಒಂದು ಒಳ್ಳೇದಾಗುತ್ತಲ್ಲ ಅಂತೇಳಿ. ಆಗ್ಬೋದು ಸರ್, ಬಟ್ ಮನೆ ರಿಪೇರಿ ಗಿಪೇರಿ ಮಾಡೋದಕ್ಕೆ, ಟೈಲ್ಸ್ ಹಾಕ್ಲಿಕ್ಕೆ ಸರ್ಕಾರ ಒಪ್ಪು ಅನುಮೋದನೆ ಸಿಗ್ಬೋದು, ಟಿ ವಿ ಫ್ರಿಡ್ಜು ಎಲ್ಲ ಕೊಡ್ತೀನಿ ಅಂದರೆ ಅನುಮೋದನೆ ಸಿಗುತ್ತಾ ಅಂತೆ. ನಾನು ಎಮ್ ಎಲ್ ಎ ಅಲ್ವಾ, ನಾನು ಅದನ್ನು ಆರ್ಡರ್ಸ್ ತೊಗೊಂಡು ಬರ್ತೀನಿ ಅಂದರು. ಸರಿ, ಹಂಗೆ ಮಾಡಿದ್ರೆ ಒಳ್ಳೇದಾಗುತ್ತೆ ಸರ್, ಬಡವ್ರಿಗೆ ಒಳ್ಳೇದಾಗುತ್ತೆ ಅಂತ ನಾನು ಹೇಳಿದೆ. ಅದಾದಮೇಲೆ ಕೆಲಸ ಶುರು ಮಾಡಿದ್ರು. ಮನೆಗಳೆಲ್ಲ ರಿಪೇರಿ ಕೆಲಸಗಳು ನಡೀತಾ ಇದ್ವು. ಮಧ್ಯದಲ್ಲಿ ಕೆಲವು ಫಾಸ್ಟಾಗಿ ಆಗಲಿಲ್ಲ ಅಂತೇಳಿ ಕೆಲವು ಮನೆಯವರು, ನಾವೆಲ್ಲ ಕೂಲಿ ಕೆಲಸ ಮಾಡ್ತೀವಿ, ನಮ್ಗೆ ಟೈಲ್ಸ್ ಹಾಕೊಳಕ್ಕೆ ಗೊತ್ತು, ಹಾಗಾಗಿ ಟೈಲ್ಸ್ ಎಲ್ಲ ಕೊಡಿ, ನಾವು ನಾವೇ ಹಾಕ್ಕೊಂತೀವಿ ಅಂತ ಹಾಕ್ಕೊಂಡ್ರು. ಕೆಲವರು ಪೇಂಟಿಂಗ್ ಸಹ ಮೆಟೀರಿಯಲ್ ತೊಗೊಂಡೋಗಿ ಪೇಂಟ್ಗಳು ಮಾಡ್ಕೊಂಡ್ರು ಅವ್ರ ಮನೆಗಳಿಗೆ. ಇವೆಲ್ಲ ಒಂದು ಸುಮಾರು ಒಂದು ಅರವತ್ತು ಎಪ್ಪತ್ತು ಮನೆಗಳು ಆದವು. ಆಮೇಲೆ ಸರ್ ಅದು ಟಿ ವಿ ಗಿವಿ ಎಲ್ಲ ಕೊಡಬೇಕಾಯ್ತಲ್ಲ, ಅದೇನೋ ಏನಾಯಿತು ಅಂತ ಕೇಳಿದೆ ನಾನು. ಏ ಅದು ಆರ್ಡರ್ಸ್ ಆಗಿಲ್ಲ, ಅದು ಗೌರ್ಮೆಂಟ್ ಅಪ್ರೂವಲ್ ಕೊಡಲಿಲ್ಲ ಅಂತ. ಹೌದಾ ಸರಿ, ಅದು ಬಿಟ್ಬಿಡ್ರಿ, ಏನೋ ರಿಪೇರಿ ಮಾಡಿದ್ರೆ ಸಾಕಲ್ವಾ ಅಂದರು. ಸರಿ, ನಾನು ಸರಿ ಸುಮ್ಮನೆ ಆಗ್ಬಿಟ್ವಿ, ಅದ್ರ ಬಗ್ಗೆ ನಾವೇನು ಇದು ಮಾಡೋಕ್ಕೆ ಹೋಗಲಿಲ್ಲ. ಸರಿ, ಮೊನ್ನೆ ದಿವಸ ಜೈ ಭುವನೇಶ್ವರಿ ನಗರದಲ್ಲಿ ಅವರೇ ಒಂದು ವೇದಿಕೆ ಕ್ರಿಯೇಟ್ ಮಾಡ್ತಾರೆ. ಆ ವೇದಿಕೆಯಲ್ಲಿ ಹೇಳ್ತಾರೆ, ನಿಮ್ಗೆ ಲಕ್ಷ್ಮೀ ನಂದಿನಿ ಈ ಭಾಗದಲ್ಲಿ, ಜೈ ಭುವನೇಶ್ವರಿ ನಗರ ಭಾಗದಲ್ಲಿ ಸುಮಾರು ಚಿನ್ನದ ಗಣಿ, ಯಾರನ್ನೋ ಒಬ್ಬ ವ್ಯಕ್ತಿ ನಂಬಿಬಿಟ್ಟೆ, ಅದನ್ನು ಅವನ್ನೆಲ್ಲ ಹೊಡ್ಕೊಂಡು ಹೋಗ್ಬಿಟ್ಟ.
ಹಂಗಾಗಿ ಏನು ಮಾಡ್ತೀರಾ, ನಾನು ನಂಬಿಕೆ ನಂಬಿಕೆಯಿಂದ ನಾನು ಮೋಸ ಆಗಿದ್ದೀನಿ, ಹಂಗಾಗಿ ಹೋಗ್ಲಿ ಬಿಡ್ರಿ, ಮುಂದಿನ ದಿವಸಗಳಲ್ಲಿ ದೇವ್ರು ನನ್ನ ಬುದ್ಧಿ ಕಲಿಸ್ತಾನೆ ಅದು ಇದು ಅಂತ ಅಂತ ಮಾತಾಡಿದ್ರು. ಆವಾಗ ನಾನು ಯಾವುದದು ಚಿನ್ನದ ಗಣಿ ಅಂತ ಹೇಳಿದ್ರೆ ಅಲ್ಲಿ ನಾನು ನಾನು ಈ ಒಂದು ಕೆಲಸದ ಮೇಲೆ ನನಗೆ ಒಂದು ಸಂಶಯ ಇತ್ತು. ಸರಿ, ಇಮಿಡಿಯೇಟಾಗಿ ಹಳೆ ಡಾಕ್ಯುಮೆಂಟ್ ಎಲ್ಲ ಹುಡುಕಿ ಎಲ್ಲ ತೆಗೆದಾಗ ಫೈಲ್ ಸಿಕ್ತು. ಸುಮಾರು ಇಪ್ಪತ್ತ್ಮೂರು ವರ್ಕ್ ಆರ್ಡ್ರು,
ಹ್ಮ್ ಹ್ಮ್
ಒಂದೊಂದು ವರ್ಕ್ ಆರ್ಡ್ರು ಒಂದು ಕೋಟಿ ಎಂಬತ್ತು ಲಕ್ಷ, ಒಂದು ಕೋಟಿ ತೊಂಬತ್ತು ಲಕ್ಷ, ಒಂದು ಕೋಟಿ ಅರವತ್ತು ಲಕ್ಷ ಅಂತೇಳಿ ಇಪ್ಪತ್ತ್ಮೂರು ವರ್ಕ್ ಆರ್ಡ್ರ್ ಆಗಿ ಬೈಫರ್ಕೇಷನ್ ಮಾಡಿದ್ದಾರೆ.
ಓಕೆ
ಬಾಂಬೆ ಕ್ವಾರ್ಟರ್ಸು, ಜೈ ಭುವನೇಶ್ ನಗರ, ಬುದ್ಧ ನಗರ ಅಂತ ಇದೆಲ್ಲ ಕ್ವಾರ್ಟರ್ಸು ಬೈಫರ್ಕೇಷನ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಆ ಫೈಲ್ ಸಿಕ್ತು. ನೋಡಿದಾಗ ಅದು ಇದು ನಮ್ಗೆ ಗೊತ್ತಾಯ್ತು ಇದ್ರದ್ದೇ ಕೆಲಸ ಇದು ಅಂತ. ಆವಾಗ ಅದನ್ನು ನೋಡಿದಾಗ ಅದು ಕೆ ಆರ್ ಡಿ ಎಲ್ ಅಲ್ಲಿ ಬಿಲ್ಗಳಾಗಿದೆ, ಸುಮಾರು ಬಿಲ್ಗಳಾಗಿದೆ ಅದ್ರಲ್ಲಿ ಕೆ ಆರ್ ಡಿ ಎಲ್ ಅಲ್ಲಿ ಕೆ ಆರ್ ಡಿ ಎಲ್ ಮುಖಾಂತರ ಕೆಲಸ ಮಾಡಿರೋಂಥದ್ದು.
ಹ್ಮ್ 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 ಹ್ಮ್
ಸೊ ಅವಾಗ ಅವಾಗ ನಮಗೆ ಇದು ಮನ್ಸಿಗೆ ಬಂದಿದ್ದಿದೆ, ಓ ಏನು ಮುನಿರತ್ನ ಮೊನ್ನೆ ಭಾಷಣದಲ್ಲಿ ಹೇಳಿದ್ರಲ್ಲ ಇದೇ ಇದೇ ಫೈಲ್. ಯಾಕಂದರೆ ನಾವು ಸುಮ್ಮನೆ ಮಾತಾಡೋಂಗಿಲ್ಲ, ಸಾಕ್ಷಿ ಆಧಾರ ಇಟ್ಕೊಂಡು ಮಾತಾಡಬೇಕು.
ಹ್ಮ್ ಹ್ಮ್ ಹೌದು.
ಹಂಗಾಗಿ ಆ ಸಾಕ್ಷಿ ಸಿಕ್ತಲ್ಲ, ಹಂಗಾಗಿ ನಾನು ಮಾತಾಡಿದ್ದೀನಿ. ಮುನಿರತ್ನನ್ಗೆ ಈಗ ನಾವು ನಮ್ಮದು ಕಾರ್ಪೊರೇಟರ್ ಅವಧಿ ಮುಗಿದಿದೆ, ನಾನು ಹೊರಗಡೆ ಇದ್ದೀನಿ, ನಾನು ಕಾಂಗ್ರೆಸ್ಸಲ್ಲಿದ್ದೀನಿ, ಅವ್ರು ಬಿ ಜೆ ಪಿಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅವ್ರಿಗೆ ಅದಕ್ಕೆ ಹೇಳಿದ್ದೀನಿ, ಯಾರೋ ದುಡ್ಡು ಯಾರನ್ನೋ ಯಾರನ್ನೋ ನಂಬಿ ಬಿಟ್ಟಿದ್ದೀನಿ, ಅವ್ನು ಹೊಡ್ಕೊಂಡು ಹೋಗ್ಬಿಟ್ಟ ದುಡ್ಡು ಅಂತ ಹೇಳಿದ್ರೆ ಮುನಿರತ್ನ ಮನೇಲಿ ಹೊಡ್ಕೊಂಡು ಹೋಗಿದ್ರೆ ಸರಿ, ಇಲ್ಲ ಅವ್ರ ಆಸ್ತಿ ಯಾರಾದ್ರು ಹೊಡ್ಕೊಂಡು ಹೋದ್ರೆ ಹೋಗ್ಲಿ ಬಿಡು ಅಂತ ಹೇಳಿದ್ರೆ ಅದು ಅಧಿಕಾರ ಮುನಿರತ್ನನ್ಗೆ ಐತೆ.
ಹ್ಮ್ ಹ್ಮ್ ಹ್ಮ್
ಸರ್ಕಾರ ದುಡ್ಡು ನಾನು ಪೋಲ್ ಆಗಿದೆ, ಯಾರೋ ಕದ್ಕೊಂಡು ಹೋಗಿದ್ದಾನೆ ಅಂತ ಗೊತ್ತಾದ್ರೂ ನಾನು ಸುಮ್ಮನೆ ಇರ್ತೀನಿ ಅಂತ ಹೇಳಿದ್ರೆ ಒಬ್ಬ ಜವಾಬ್ದಾರಿ ಇಲ್ಲ ಇರೋಂಥ ಒಬ್ಬ ಎಮ್ ಎಲ್ ಎ ಇಷ್ಟು ಬೇಜವಾಬ್ದಾರಿಯಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ ಅದು ಏನರ್ಥ?
ಹೌದು, ರೈಟ್, ಎಸ್ ಹ್ಮ್ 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 ಕರೆಕ್ಟ್ ಸರ್, ಎಸ್
ಹಂಗಾಗಿ ನಾನು ಈ ಡಾಕ್ತ ದಾಖಲಾತಿ ಹುಡುಕಿದಾಗ ನನಗೆ ಗೊತ್ತಾಯಿತು, ಮುನಿರತ್ನನ್ನ ಬೆಂಬಲಿತ ಮುನಿರತ್ನನೇ ಬೇನಾಮಿ ಹೆಸರಲ್ಲಿ ಮಾಡಿರೋಂಥ ಕೆಲಸ ಕೆಲಸದ ವರ್ಕ್ ಆರ್ಡ್ರೇ ಅದು.
ಹ್ಮ್ ಹ್ಮ್ ಓಕೆ, ಸೊ ಈಗ
ಹಂಗಾಗಿ ನಾನು ಅದು ಲೆಕ್ಕ ಮಾಡಿದ್ದೆ, ಸುಮಾರು ಒಂದು ಅರವತ್ತು ಎಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಆಗಿದೆ.
ಹ್ಮ್ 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 ಹ್ಮ್
ನಲವತ್ತೊಂದು ಕೋಟಿಯಲ್ಲಿ ಅರವತ್ತು ಎಪ್ಪತ್ತು ಲಕ್ಷ ಹೋದರೆ ನಿಮಗೆ ಮಿಕ್ಕಿದ್ದು ಎಷ್ಟಿರಬೇಕು?
ಎಸ್,
ಅದು ಯಾರ ದುಡ್ಡು? ಹಂಗಾಗಿ ಇವತ್ತು ಏನೋ ಯಾರು ಏನೋ ಅಂತಾರೆ, ಮುನಿರತ್ನ ಯಾರೋ ಒಬ್ಬ ಅಂತ ಹೇಳ್ತೀಯಲ್ಲ, ಹೆಸರು ಹೇಳ್ಬೇಕು ತಾನೆ.
ಹೌದು, ರೈಟ್ ಸರ್. ಈಗ ಕೆ ಆರ್ ಡಿ ಎಲ್ ಬಗ್ಗೆ ತಮ್ಮ ಅಂದ್ರೆ ತಮ್ಮ ಅದ್ರ ಬಗ್ಗೆನೂ ಕೂಡ ಆರೋಪ ಇದೆ. ಅಂದ್ರೆ K R K R D L ಬಗ್ಗೆ ತಮ್ಗೆ ಅಸಮಾಧಾನ ಇದೆ ಆಗಿದ್ರೆ
Sir, K R D L ಏನಾಗಿದೆ, ಕೆ ಆರ್ ಡಿ ಎಲ್ ಅಂತ ಅಂತ ಹೇಳಿದಾಗ ಆ ಸಂಸ್ಥೆ ಡೈರೆಕ್ಟಾಗಿ ಕೆಲಸ ಎತ್ಕೊಂಡು ಮಾಡ್ಬೋದು, ಅದಕ್ಕೆ ಟೆಂಡರ್ ಕರೆಯಲ್ಲ.
ಹ್ಮ್ ಕರೆಕ್ಟು. ಹ್ಮ್
ಸೊ ಅವಾಗ ಏನಂತಾರೆ, ಸಂಸ್ಥೆ ಯಾ ಯಾರು ಇಂಥವ್ರಿಗೆ ಅಂತ ಹೇಳ್ದಂದ್ರೆ ಅಂಥವ್ರು ಟೆಂಡರ್ ಕೊಡ್ತಾರೆ.
ಹ್ಮ್ Correct.
So M L A ನಾನು ಈ ಥರ ಫಂಡ್ಸ್ ತಂದಿದ್ದೀನಿ, ಇಂಥವ್ರಿಗೆ ಕೆಲಸ ಕೊಡಂದ್ರೆ ಕೊಟ್ಟಿರ್ತಾರೆ.
ಹ್ಮ್ ಹೌದು. ಅಲ್ಲಲ್ಲ, ಈ K R D L ಇಂದನೇ ನೇರವಾಗಿ ಆಯ್ತು ಅಂತೀರಾ ಅಥವಾ ಈ ಎಮ್ ಎಲ್ ಎ ಥ್ರೂ ಈ ಒಂದು ಕೆ ಆರ್ ಡಿ ಎಲ್ ಇಂದ ಆಯ್ತು ಅಂತ?
So ಕೆ ಆರ್ ಡಿ ಎಲ್ ಅವರು ಇಂಥ ಯಾರು ಕೆಲಸ ಕೊಡ್ತಾರೆ ಅವ್ರಿಗೆ ಇಂಥರ ಇನ್ಫ್ಲೂಯೆನ್ಸ್, ಇಂಥವ್ರು ಇಂಥವ್ರು ಈಗ ಇಷ್ಟು ಫಂಡ್ ಬಂದಿದೆಯಪ್ಪ, ಇಂಥವ್ರು ಕೆಲಸ ಕೊಡಂದ್ರೆ ಅವ್ರು ಕೊಟ್ಟಿರ್ತಾರೆ.
ಹ್ಮ್ ಹೌದು.
K R D L eight percent ಏನೋ ಅವ್ರದ್ದು ಮಾರ್ಜಿನ್ ಇರ್ತವೆ, ಅವರು ಪ್ರೈವೇಟ್ ಜನಗಳಿಗೆ ಕೆಲಸ ಕೊಡ್ತಾರೆ.
ಹ್ಮ್ ಹ್ಮ್ ರೈಟ್. ಹ್ಮ್ ಹ್ಮ್
ಸೊ ಎಮ್ ಎಲ್ ಎ ಆಧಾರದ ಮೇಲೆ, ಯಾಕಂದರೆ ಅಲ್ಲಿ ಕೆಲಸ ಮಾಡೋಕೆ ನಾನು ನೋಡಿದ್ನಲ್ಲ, M L A ಬೆಂಬಲ ಇರೋರೇ ಅಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು.
ನಿಜ. S S, correct correct correct.
So M L A ನನಗೂ ಕೇಳಿದ್ದಾರೆ, ಈ ಥರ ಡೆವಲಪ್ ಮಾಡ್ಸೋಣ, ಹಂಗೆ ಮಾಡ್ಸೋಣ ಅಂತ ಕೆಲಸನೂ ಶುರು ಮಾಡಿಸಿದ್ದಾರೆ.
ಹ್ಮ್ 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 ಹ್ಮ್
ಸೊ ಎಮ್ ಎಲ್ ಎ ಕೆಲಸ ಮಾಡಿಸಿದ್ದು ನಾನು ಜೊತೆಗಿದ್ದು ನಾನು ನೋಡಿದ್ದೀನಿ.
ಓಕೆ
ಬಟ್ ಬಿಲ್ ಬಂದಾಗ ಏನಾಯಿತು ಎತ್ತಾಯಿತು ಅಂತ ಗೊತ್ತಿಲ್ಲದೆ ಅದೇ ಏನಾಗೋಯ್ತು ಬಿಡು ಅಂತ ಹೇಳಿದ್ರೆ ಏನರ್ಥ ಅದು?
ಹೌದು ಎಸ್
ಹಂಗಾಗಿ ಸರ್ಕಾರದ ಅನುದಾನ ನಲವತ್ತೊಂದು ಕೋಟಿಯಲ್ಲಿ ಮ್ಯಾಕ್ಸಿಮಮ್ ಅರವತ್ತೆಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಆಗಿರಂಗಿದೆ.
ಓಕೆ
ಮಿಕ್ಕಿದ ದುಡ್ಡು ಏನಾಯಿತು ಅಂತೇಳಿ ಮುನಿರತ್ನನೇ ಇವತ್ತು ನೀವು ಅಧಿಕಾರದಲ್ಲಿದ್ದೀರಾ, ನಾವು ಅಧಿಕಾರದಲ್ಲಿ ಇಲ್ಲ, ನೀವೇ ಆ ದುಡ್ಡಿಗೆ ಯಾರು ತೊಗೊಂಡೋದ್ರು, ಯಾವ ರೀತಿ ಬಿಲ್ ಆಯಿತು, ಎಷ್ಟು ಕೆಲಸ ಆಗಿದೆ ಅನ್ನೋ ಡೀಟೇಲ್ ಸಾರ್ವಜನಿಕರಿಗೆ ತೋರಿಸ್ಬೇಕು.
ಓಕೆ ಹ್ಮ್
ಅಲ್ಲಿ ಏನಾದರೂ ದುಡ್ಡು ಪೋಲಾಗಿದೆ ಅಂದರೆ ಅದು ಸರ್ಕಾರಕ್ಕೆ ವಾಪಸ್ ಕಟ್ಟಿಸ್ಬೇಕು.
ಹ್ಮ್
ಇಲ್ಲ ಅಂತ ಹೇಳ್ದೆ ಅಂದರೆ ನಮಗೆಲ್ಲ ಅದು ಆಮೇಲೆ ನಿಜ ಹೇಳ್ಬೇಕಂದ್ರೆ ಇದು ಸಂಪೂರ್ಣ ಮುನಿರತ್ನಂದೇ
ಹ್ಮ್ ಹ್ಮ್
ನಾವು ಆರೋಪ ಮಾಡ್ತಾ ಇದ್ದೀವಿ ಇದನ್ನು.
ಅಲ್ಲ ಸರ್, ಈಗ ಲಕ್ಷ್ಮೀದೇವಿ ನಗರ ವಾರ್ಡ್ನಲ್ಲಿ ಈ ಒಂದು ಜೈ ಭುವನೇಶ್ವರಿ ಅನ್ನುವಂಥ ಒಂದು ಏನು ಕಾಲೋನಿ, ಅಲ್ಲಿ ಕಾಲೋನಿ ಅಲ್ವಾ ಅದು, ಅಲ್ಲಿ ಆಗಿರುವಂತ ಅಂದ್ರೆ ಒಂದಷ್ಟು ಕೆಲಸಗಳಾಗಿದೆ ಅಂತ ಅಂದ್ರೆ ಅಲ್- ಅಲ್ಪ ಸ್ವಲ್ಪ ಆಗಿದೆ ಅಂತ ಹೇಳಿದ್ರಲ್ಲ, ಅಲ್ಲಿ ಒಂದಷ್ಟು ಜನ ಮಾತಾಡ್ಸ್ಬೋದಾ?
ಹೌದು ಹೌದು.
ಇವಾಗ್ಲೂ ಕೂಡ ಕೆಲಸಗಳು ಒಂದು ಒಂದ್ ಸ್ವಲ್ಪ ಆಗಿದೆ, ಮಿಕ್ಕಿದೆಲ್ಲ ಆಗಿಲ್ಲ ಅಂತ ಅವ್ರು ಮ- ಒಪ್ಕೊಳ್ತಾರ ಅಂತ?
ಅವ್ರವ್ರ ಮನೆ ಯಾರು ಒಪ್ತಾರೋ ಒಪ್ಪಲ್ಲ ಅದು ಪ್ರಶ್ನೆ ಅಲ್ಲ.
ಆಗಿದೆ ಒಟ್ಟಾರೆಯಾಗಿ ಅವಾಗ
ಆವಾಗ ಮನೆಗಳು ಕೆಲವು ಮನೆಗಳು ಟೈಲ್ಸ್ ಹಾಕಿದ್ದಾರೆ, ಕೆಲವು ಬಾತ್ರೂಮ್ಗಳು ಟೈಲ್ಸ್ ಹಾಕಿದ್ದಾರೆ, ಕೆಲವ್ರಿಗೆ ಸುಣ್ಣ ಅದೇ ಔಟ್ಸೈಡ್ ಸುಣ್ಣ ಸುಣ್ಣ ಹೊಡ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ ಹ್ಮ್ ಬಣ್ಣ ಸುಣ್ಣ ಹ್ಮ್ ಹ್ಮ್ ಹ್ಮ್
ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಅದು ಒಂದು ನೂರು ಮನೆಗೆ ಮಾಡಿದ್ದಾರೆ ಅಂದ್ಕೊಳ್ಳಿ.
ಓಕೆ
ಒಂದೊಂದು ಮನೆಗೆ ಒಂದು ಮುಕ್ಕಾಲು ಚದರ ಎರಡು ಚದರ ಮನೆ ಇರೋದು.
ಹ್ಮ್
ಅದಕ್ಕೆ ಟೈಲ್ಸ್ ಎಷ್ಟು ಇಡಿಸುತ್ತೆ, ಸುಣ್ಣ ಎಷ್ಟು ಇರ್ತದೆ.
ಹ್ಮ್ ಹ್ಮ್ ಅಲ್ಲ, ಅಲ್ಲಿ ಮಾತನಾಡಿಸ್ಬೋದಲ್ವಾ ಸರ್ ಒಂದಷ್ಟು ಜನನ?
ಮಾತಾಡ್ಬೋದು.
ಯಾಕೆ ಅಂತಂದ್ರೆ ಆ ಆ ಸಂದರ್ಭದಲ್ಲಿ ಹದಿನೈದರಿಂದ ಇಪ್ಪತ್ತಲ್ವಾ ಸರ್, ಎರಡ್ ಸಾವಿರದ ಹದಿನೈದರಿಂದ ಇಪ್ಪತ್ತರ ಸಂದರ್ಭದಲ್ಲಿ ಎಕ್ಸಾಕ್ಟ್ ಹದಿನೇಳು ಹದಿನೆಂಟರಲ್ಲಿ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಈ ಒಂದು ಆಗಿತ್ತು, ಈ ಒಂದು ಕೆಲಸಗಳಾಗಿತ್ತು.
ಹದಿನೇಳು ಹದಿನೆಂಟರಲ್ಲಿ ಈ ಕೆಲಸ ಆಗಿರೋದು
ಸೊ ಒಂದಷ್ಟು ಜನಕ್ಕೆ ಆವಾಗಲೂ ಕೂಡ ಬೇಸರ ಇರುತ್ತೆ, ಏನಂದ್ರೆ ನಮ್ಮ ಮನೆಯಲ್ಲಿ ಆಗಿಲ್ಲ, ಪಕ್ಕದ ಮನೇಲಿ ಆಗ್ತಾ ಇದೆ, ಅಥವಾ ಅಲ್ಲೆಲ್ಲೋ ದೂರದಲ್ಲಿ ಮನೇಲಿ ಆಗ್ತಾ ಇದೆ ಅನ್ನೋ ಅಂತ ಬೇಸರ ಇರುತ್ತೆ. ಸೊ ಇವಾಗಲೂ ಮಾತಾಡಿಸಿದ್ರೆ ಜನಗಳು ಉತ್ತರ ಕೊಡ್ತಾರೆ, ಅದಕ್ಕೆ
ಕೊಡ್ತಾರೆ. ಈಗ ಜನಗಳಿಗೆ ಪಾಪ ಅವರೆಲ್ಲ ಬಡವರು, ಆ ವ್ಯಾಲ್ಯೂ ಗೊತ್ತಿಲ್ಲ, ಎಷ್ಟು ಸ್ಯಾಂಕ್ಷನ್ ಆಗಿದೆ, ಯಾವ ರೀತಿ ಆಗಿದೆ ಅನ್ನೋದು ವ್ಯಾಲ್ಯೂ ಗೊತ್ತಿಲ್ಲ.
ಹ್ಮ್ ಓಕೆ ಅದು ಗೊತ್ತಾಗಲ್ಲ ಸರ್ ಅವ್ರಿಗೆ. ಹ್ಮ್
ನಮ್ಮಂಥವ್ರು ನಿಂತ್ಕೊಂಡು ಆ ವ್ಯಾಲ್ಯೂ, ನಮ್ಮ ನಿಮ್ಮ ಮನೆಗೆ ಟೈಲ್ಸ್ ಹಾಕಿದಾರಲ್ಲ, ಮೆಜರ್ಮೆಂಟ್ ಎಷ್ಟಿದೆ, ನಿಮ್ಮ ಮನೆಗೆ ಸುಣ್ಣ ಮಾಡ್ಕೊಟ್ಟಿದ್ದಾರಲ್ಲ, ಅಷ್ಟು ಮೆಜರ್ಮೆಂಟ್ ಎಷ್ಟಿದೆ, ಆ ವ್ಯಾಲ್ಯೂ ತೊಗೊಂಡ್ರೆ ಆ ವ್ಯಾಲ್ಯೂ ಎಷ್ಟು ಕೆಲಸ ಆಗಿದೆ, ಮಿನಿಮಮ್ ಐವತ್ತಾರು ಸಾವಿರ ಅರವತ್ತು ಸಾವಿರ ರೂಪಾಯಿ ಕೆಲಸ ಆಗಿದೆ.
ಹ್ಮ್ ನಿಜ. ಹ್ಮ್ ಹ್ಮ್
ಒಂದು ನೂರು ಮನೆ, ನೂರು ಮನೆಗೆ ಐವತ್ತರವತ್ತು ಸಾವಿರ ರೂಪಾಯಿ ಅಂತ ಎಷ್ಟಾಯಿತು? ಐವತ್ತು ಅರವತ್ತು ಲಕ್ಷ ರೂಪಾಯಿ ಆಯಿತು. ಸೊ ಆ ಬಡವ್ರಿಗೆ ವ್ಯಾಲ್ಯೂ ಗೊತ್ತಿಲ್ಲ. ಹೌದು ಸರ್, ನಮ್ಮ ಮನೆ ಟೈಲ್ಸ್ ಹಾಕ್ಕೊಟ್ಟಿದ್ದಾರೆ, ಹೌದು ಸರ್, ನಮ್ಮ ಮನೆ ಪೇಂಟ್ ಮಾಡಿಕೊಟ್ಟಿದ್ದಾರೆ, ಬಟ್ ವ್ಯಾಲ್ಯೂ ಬೇಕಲ್ಲ.
ಕರೆಕ್ಟ್ ಸರ್, ಅದು ನೀವು ಹೇಳ್ತಿರೋದು ಸರಿನೇ. ಗುತ್ತಿಗೆದಾರರ ಒಂದು ಇದರಲ್ಲಿ ಈಗ ಒಂದೊಂದು ಅಂದ್ರೆ ಅದು ಯಾವ್ಯಾವ ಒಂದು ಅಳತೆಯಲ್ಲಿ ಆಗಿರುತ್ತೆ ಅದು ಕೂಡ ಜನಕ್ಕೆ ಗೊತ್ತಿರಲ್ಲ. ಎಲ್ಲ ಮನೆಗೂ ಸಮಾನವಾಗಿ ಅನ್ನೋ ಅಂತಾನು ಅನ್ಕೊಳ್ಬೋದು ಅವರು ಕೂಡ. ಈಗ ನೀವು ಏನಂತೀರಾ, ಈ ಇಷ್ಟು ಮೆಜರ್ಮೆಂಟ್ ಅಲ್ಲಿ ಇಷ್ಟು ಖರ್ಚಾಗುತ್ತೆ ಅನ್ನುವಂತ ಒಂದು ಮಾಹಿತಿನೇ ಅವ್ರಿಗೆ ಇರಲ್ಲ. ಅದೆಲ್ಲ ಹೊರತುಪಡಿಸಿನೂ ಕೂಡ ಕೇವಲ ಹೇಳಿಕೆಗಷ್ಟೇ ಸೀಮಿತವಾಯ್ತಾ ಅಂತ ಆವಾಗಿನ ಒಂದು ಯೋಜನೆ. ಅಂದ್ರೆ ನಿಮ್ಮ ಹತ್ರ ಡಿಸ್ಕಸ್ ಮಾಡಿದ್ರು, ಆ ಬಳಿಕ ಅನುಷ್ಠಾನಕ್ಕೆ ಬಂತು, ಆದ್ರೆ ಅದು ಎಲ್ಲೋ ಒಂದ್ ಕಡೆ ಸ್ಟಾರ್ಟಿಂಗ್ ಅಲ್ಲೇ ಕೈ ಕೊಟ್ಬಿಡ್ತು ಅಂತ.
ಹ್ಞೂ ಅದೇ ಅದೇ ಅದೇನು ವರ್ಕ್ ಆರ್ಡ್ರಲ್ಲಿ ಏನಿದೆ, ಡೆವಲಪ್ಮೆಂಟ್ ವರ್ಕ್ ಇದೆ, ಸುಣ್ಣ ಬಣ್ಣ ಹೊಡಿ ಅಂತೂ ರಿಪೇರಿ ಗಿಪೇರಿ ಎಲ್ಲನೂ.
ಹ್ಮ್ ಹ್ಮ್
ನಾನು ಹೇಳೋದು ಏನು ಕೆಲಸ ಆಗಿದೆ ಮೆಷರ್ಮೆಂಟ್ ತಗೊಳ್ರಿ.
ಹೌದು
ಅಲ್ಲಿ ಕೆಲಸ ಆಗಿರೋದು ಎಲ್ಲ ಮ್ಯಾಕ್ಸ್ ಅಂದರೂ ಅರವತ್ತೆಪ್ಪತ್ತು ಲಕ್ಷ ರೂಪಾಯಿ ಒಳಗಡೆ. ನಲ್ವತ್ತೊಂದು ಕೋಟಿ ಫಂಡ್ ಏನಾಯಿತು?
ಹೌದು ಹೌದು ಹ್ಮ್ ಹ್ಮ್
ಅದು ಯಾವ ರೀತಿ ಬಿಲ್ ಆಗಿದೆ? ಸೊ ಅದು ಕೆ ಆರ್ ಡಿ ಎಲ್ಗೂ ಈಗ ನಾವು ಲೆಟ್ರ್ ಕೊಡ್ತೀವಿ. ಈಗ ಯಾವ ಯಾವ ಯಾರ್ಯಾರ ಹೆಸರಲ್ಲಿ ಬಿಲ್ ಕೊಟ್ಟಿದ್ದೀರಾ, ಯಾವ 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 ಥರ ಬಿಲ್ ಕೊಟ್ಟಿದ್ದೀರಾ ಅಂತೇಳಿ ಇವತ್ತು ಅದನ್ನು ನಾವು ಲೆಟ್ರ್ ಕಳಿಸ್ತಾ ಇದ್ದೀವಿ. ನಮ್ಗೆ Detail R R T I ಮುಖಾಂತರ ಅದನ್ನು ತಗೋತಾ ಇದ್ದೀವಿ
okay. ಆಗಿನ ಸಂದರ್ಭದಲ್ಲಿ ಕಾಂಟ್ರಾಕ್ಟರ್ ಯಾರಿದ್ರು ಅಂತ ಗೊತ್ತಾ ಸರ್ ತಮಗೆ? ಅಂದ್ರೆ ಅವರು ಯಾರಿಗೆ ಈಗ ಒಂದು ಕಾಂಟ್ರಾಕ್ಟ್ ಅನ್ನು ಕೊಟ್ಟಿದ್ರು ಅಂತ ಆ ಥರದ್ದು ಏನಾದ್ರು ಡೀಟೇಲ್?
ಸರ್. ಅದು ಇವತ್ತು ಗೊತ್ತಾಗುತ್ತೆ ನಮಗೆ. ನಾನು ಅದು ಹಳೆ ಡಾಕ್ಯುಮೆಂಟ್ಸ್ ಇತ್ತು ಮನೆಯಲ್ಲಿ, ಅದನ್ನೆಲ್ಲ ತೆಗೆದಿಕ್ಕಿದ್ದೆ.
ಹ್ಮ್
ಸೊ ಕಾಂಟ್ರಾಕ್ಟ್ ಯಾರಿಗಾಗಿದೆ ಅಂತೇಳಿ ಇವತ್ತು ಕೆ ಆರ್ ಡಿ ಎಲ್ಗೆ ನಾವು ಅರ್ಜಿ ಹಾಕ್ತಾ ಇದ್ವಿ ಆರ್ ಟಿ ಐಯಲ್ಲಿ.
ಹ್ಮ್ ಮುನಿರತ್ನಂ ಅವರು ಹೇಳಿರೋ ಪ್ರಕಾರ ಮೋಸ ಆಗಿದ್ರೆ, ಈ ಒಂದು ಇದರಲ್ಲಿ ಹಗರಣ ಆಗಿದ್ರೆ, ಆತನೇ ಎತ್ಕೊಂಡು ಹೋಗಿದ್ರೆ ಆ ಒಂದು ಕಾಂಟ್ರಾಕ್ಟರ್ ಆಗಿರ್ಬೇಕಾಗುತ್ತೆ.
ಆರ್ ಟಿ ಐಲಿ ಹಾಕಿದ್ರೆ ಗೊತ್ತಾಗ ಬರುತ್ತೆ. ಹ್ಞೂ ಹೌದು ಹೌದು.
ಸೊ ಅವ್ರಿಗೆ ಇವ್ರಿಗೆ ಏನು ಸಂಬಂಧ ಇದೆಯೋ ಇಲ್ವೋ, ನೀವು ಹೇಳಿದ ಪ್ರಕಾರ ಇವರೇ ಮುನಿರತ್ನಂ ಅವರೇ ಮಾಡಿಸಿದಾರೋ ಇದನ್ನ ಅನ್ನೋದು ಗೊತ್ತಾಗುತ್ತೆ.
ಈಗ ಮುನಿರತ್ನ ನನಗೆ ಸಂಬಂಧ ಇಲ್ಲ ಅಂತಿದ್ರೆ ನಲವತ್ತೊಂದು ಕೋಟಿ ಯಾರು ಥರ್ಡ್ ಪಾರ್ಟಿ ತಿನ್ನಕ್ಕೆ ಬಿಡ್ತಾ ಇರಲಿಲ್ಲ ಅಲ್ವಾ?
ಹ್ಮ್ ಖಂಡಿತ ಬಿಡ್ತಿರಲಿಲ್ಲ. ಹೇಳ್ ಎಸ್ ಎಸ್
ಯಾರು ಮುನಿರತ್ನ ಬಿಡ್ತಾ ಇರಲಿಲ್ಲ. ಸೊ ಇದರಲ್ಲಿ ಮುನಿರತ್ನ ಶಾಮಿಲ್ ಇದೆ, ಮುನಿರತ್ನಮ್ದು ಸಂಪೂರ್ಣ ಇದಿದೆ, ನಾವು ಅದನ್ನು ವಿತ್ ಪ್ರೂಫ್ ಹೇಳಲಿಕ್ಕಾಗಲ್ಲ.
ಹೌದೌದು.
ಹಂಗಾಗಿ ಮುನಿರತ್ನನಿಗೆ ಆಫರ್ ಕೊಟ್ಟಿದ್ದೀನಿ, ನಿಂದು ಇದರಲ್ಲಿ ಕೈವಾಡ ಇಲ್ಲ ಅಂತ ಹೇಳಿದ್ರೆ ನೀನೇ ಅದು ಅವ್ರ ಮೇಲೆ ಇದರಲ್ಲಿ ಲೋಕಾಯುಕ್ತನೋ ಒಂದು ಸಂಸ್ಥೆಯಲ್ಲಿ ಅದನ್ನು ಎನ್ಕ್ವೈರಿ ಮಾಡಿಸಿ ಅಪರಾಧಿ ಅಂತಂದು ಮುಂದೆ ನಿಲ್ಲಿಸು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ನೀನು ಆ ಕೆಲಸ ಮಾಡಲಿಲ್ಲ, ಯಾರೋ ತಿನ್ಕೊಂಡು ಹೋಗ್ಲಿ ಬಿಡು ಅಂತ ಹೇಳೋದಕ್ಕೆ ನಿನ್ಗೆ ರೈಟ್ಸ್ ಇಲ್ಲ, ಸರ್ಕಾರ ದುಡ್ಡು.
ನಿಜ. ಎಸ್ ಹ್ಮ್ ಹ್ಮ್
ಹಂಗಿಲ್ಲ ಅಂದಮೇಲೆ ನಿಂದು ಅದ್ರಲ್ಲಿ ಪಾತ್ರ ಐತೆ ಅಂತಾನೆ ಅರ್ಥ.
okay yes sir, thank you.
ಇದನ್ನೇ ನಾನು ಹೇಳಕ್ ಬಯಸ್ತಾ ಇರೋದು.
Yes ವೀಕ್ಷಕರೇ, ಇದಿಷ್ಟು ಮಾಜಿ ಕಾರ್ಪೊರೇಟರ್ ವೇಲು ಅವರ ಮಾತು. ಒಟ್ಟಾರೆಯಾಗಿ ಅವರು ನೇರವಾಗಿ ಇಲ್ಲಿ ಮುನಿರತ್ನಂ ಅವರ ಮೇಲೆ ಆರೋಪವನ್ನ ಮಾಡ್ತಾ ಇರುವಂತದ್ದು, ಇಲ್ಲಿ ನಲವತ್ತು ನಲವತ್ತೊಂದು ಕೋಟಿ ರೂಪಾಯಿಗಳ ಹಗರಣ ಆಗಿದೆ ಅನ್ನುವಂಥದ್ದು. ಒಟ್ಟಾರೆಯಾಗಿ ಜನಗಳ ಏನು ಟ್ಯಾಕ್ಸ್ ಹಣ, ಒಟ್ಟಾರೆಯಾಗಿ ಜನಗಳ ಹಣವನ್ನ ಇಲ್ಲಿ ದುರ್ಬಳಕೆಯನ್ನ ಮಾಡಿಕೊಳ್ಳಲಾಗಿದೆ ಅನ್ನುವಂಥದ್ದು ಅವರ ಆರೋಪ. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೈಗೋಡ್, ರೆಬೆಲ್ ಟಿವಿ, ಬೆಂಗಳೂರು.